That i not ಕುಮಾರಸ್ವಾಮಿ ವಿಚಾರಸ್ವಾಮಿ ನಿಖಿಲ್ ಕುಮಾರಸ್ವಾಮಿ ಹೆಸರು ಮುಂಚೂಣಿ ಸ್ಥಾನವರ ಯಾರೋ ಮನೆ ಮಾಡ್ಕೊಳ್ಳಿ ಈಗ ಪಾಪ ಈಗ ಎಂ ಪಿ ಅಂತ ಯೋಗೇಶ್ ಬೇಕಿತ್ತು ಅಂತಾರೆ ಈಗ ಅವ್ರವ್ರು ಸಟ್ಲ ಅವ್ರು ಕ್ಯಾಂಡಿಡೇಟ್ ನಾವು ಆಗ್ತಿವಿ ಬಿಟ್ಟರೆ ನಾವೇನು ಅಲ್ಲಿ ಡಿ ಕೆ ಸಿರ್ ಆದರು ತಮ್ಮ ಆದರೋ ಇನ್ನೊಬ್ರು ಆದರೋ ಆಶ್ಚರ್ಯ ವ್ಯಕ್ತಿ ಆದರೋ ಯಾರೋ ಒಬ್ಬರನ್ನ ಕ್ಯಾಂಡಿಡೇಟ್ ಮಾಡ್ತೀವಿ ಕ್ಯಾಂಡಿಡೇಟ್ ಸೂಕ್ತ ಸಂದರ್ಭದಲ್ಲಿ ಕ್ಯಾಂಡಿಡೇಟ್ ಅಂತಿಮ ಆಗಿಲ್ಲ ಇನ್ನು ಸೂಕ್ತ ಸಂದ ಇದರಲ್ಲಿ ಕ್ಯಾಂಡಿಡೇಟ್ ತೀರ್ಮಾನ ತೀರ್ಮಾನ ಮಾಡಿದೀವಿ ಸೂಕ್ತ ಸಂದರ್ಭದಲ್ಲಿ ಹೇಳ್ತೀವಿ ನಾನು ಹೇಳ್ತಾ ಇರೋದು ಕೇಳಪ್ಪ ಕ್ಯಾಂಡಿಡೇಟ್ ತೀರ್ಮಾನ ಮಾಡಿದೀವಿ ನಾನು ಹೇಳ್ಬೇಕ್ರಿ ಚೇರ್ಮನ್ ನಾನು ಮೀಟಿಂಗ್ ಮಾಡಿ ಕೊಟ್ಟು ಸಿ ಕಳಿಸಿ ಅನೌನ್ಸ್ ಮಾಡೋದು ತೀರ್ಮಾನ ಹಿಂದಿನ ಲೋಕಸಭೆ ಚುನಾವಣೆ ಹೇಳಿದ್ರೆ ಯಾರೋ ಹೊಸ ಹಾಕ್ತಿವಿ ಅಂತ ಕೊನೆ ಸ್ಟಾರ್ ತಂದು ಹಾಕಿದ್ರೆ ಪಾಪ ಸ್ಟಾರೇ ಚೇಂಜ್ ಅವ್ರದ್ದು ಹೇಳಪ್ಪ ಆಯ್ತು ಚುನಾವಣೆ ಸೋಲೋದು ಗೆಲ್ಲೋದು ಎಲ್ಲ ಸಹಜ ಚುನಾವಣೆ ಹಂಗಾರೆ ಕುಮಾರಸ್ವಾಮಿ ಅವ್ರು ಗೆದ್ಬಿಟ್ಟಿದ್ರು ಮಗ ಸರ್ ಘೋಷಣೆ ನಿನ್ ಮಾಡಕ್ಕಾಗಲ್ಲ ಸೋಲು ಗೆಲುವು ದೇವೇಗೌಡ್ರಿ ರಾಷ್ಟ್ರ ಆಳದವರು ತುಮಕೂರಲ್ಲಿ ಸೋಲ್ ನೀವಂಟ್ರಿ ಏನ್ ಮಾಡಕ್ ಸೋಲು ಯಾರ ಕೈಲೂ ಇಲ್ಲ ಗೆಲುವು ಯಾರ ಕೈಲೂ ಇಲ್ಲ ಜನ ತೀರ್ಮಾನ ಮಾಡ್ಬೇಕು ದಿನಿ ಯಾರೋ ಒಬ್ಬರು ತೀರ್ಮಾನ ಮಾಡಿ ಗೆಲ್ಸಕ್ಕಾಗಲ್ಲ ಚುನಾವಣೆ ನೀವು ಕ್ಯಾಂಡಿಡೇಟ್ ವಿಚಾರ ಹೇಳಿದ್ರೆ ಕ್ಯಾಂಡಿಡೇಟ್ ಸೂಕ್ತವಾಗಿ ಹೋಗೋದು ಡೇಟ್ ಅನೌನ್ಸ್ ಇವತ್ತು ಏನು ಅರ್ಜೆಂಟ್ ಇದೆ ಡೇಟ್ ಅನೌನ್ಸ್ ಮಾಡಿ ಜಿಲ್ಲೆಗೆ ಕುಮಾರಸ್ವಾಮಿ ಅವರು ಅಭಿವೃದ್ಧಿ ನಮ್ದೇನು ಹುಡುಕವಾಗಿಲ್ಲ ಯಾವ ಅಂದ್ರೆ ಅವರೊಬ್ರು ರಾಷ್ಟ್ರದ ಅಧ್ಯಕ್ಷನ ಅಥವಾ ಸೀನಿಯರ್ ಲೀಡರ್ನ ಭೇಟಿ ಮಾಡೋದು ಮಾತಾಡೋದೆಲ್ಲ ಸಮಸ್ಯೆ ಅಂದ್ರೆ ಯಾರು ಯಾರು ಭೇಟಿ ಮಾಡಬಾರ್ದು ಅಂತ ನಿಗದಿ ಮಾಡೋಕ್ಕಾಗತ್ತೆ ಅವಧಿ ಪೂರ್ವ ಚುನಾವಣೆ ಬರುತ್ತೆ ಅಂತ ಕುಮಾರಸ್ವಾಮಿ ಜ್ಯೋತಿಷ್ಯ ಹೇಳ್ತಾರೇನ್ರಿ ಜ್ಯೋತಿಷ್ಯ ಹೇಳೋದಾದ್ರೆ ಕೇಳ್ರಿ ಅವ್ರಿಗೆ ಅವ್ರು ಯಾವತ್ತರ ಒಂದ ಪೂರ್ಣ ಪ್ರಮಾಣದ ಸರ್ಕಾರ ಮಾಡಿದ್ರ ಅಂಬವ ಇಲ್ಲ ಅದಕ್ಕೆ ಅವ್ರಿಗೆ ಆತರ ಅಂತಾರೆ ಸೊ ಯಾವ ಸರ್ಕಾರ ಬಂದ್ರು ಯಾವತ್ತವ್ರು ಅಧಿಕಾರ ಸಿಕ್ಕದ್ರು ಅವ್ರು ಪೂರ್ಣ ಅವಧಿನ ಮುಗಿಸೋಕೆ ಅವ್ರು ಯಾವತ್ತೂ ರೆಡಿ ಇಲ್ಲ ಅದಕ್ಕೆ ಅವ್ರ ಜ್ಯೋತಿಷ್ಯ ಉದ್ದೇಶ ಗೊತ್ತಿಲ್ಲಪ್ಪ ಅವ್ರನ್ನೇ ಕೇಳು ಜ್ಯೋತಿಷ್ಯ ಹೇಳೋದಾದ್ರೆ ಹೇಳಿ ನಾ ಒಂದಷ್ಟು ಜನ ನನ್ನ ಹತ್ರನು ಯಾರು ಬಂದ್ರೆ ಹೇಳ್ತೀನಿ ಈ ಒಳ್ಳೆ ಜ್ಯೋತಿಷ್ಯ ಹೇಳಾರಿದ್ದಾರೆ ಹೋಗಿ ಅಂತ ಹೇಳ್ತಾರೆ